Hi ಎಲ್ರಿಗೂ ನಮಸ್ಕಾರ. ಈ ವಿಡಿಯೋ ನಾನು ನಿಮ್ಗೆಲ್ರಿಗೂ thanks ಹೇಳೋದಕ್ಕೆ ಅಂತ ಮಾಡ್ತಿರೋದು. Thank you so much. ಮೊದಲೇದಾಗಿ ನಿನ್ನೆ ನಡೆದಂಥ ಕಾರ್ಯಕ್ರಮ, ನಮ್ಮ ಮ್ಯಾಟ್ನಿ ಚಿತ್ರದ ಟ್ರೈಲರ್ ಲಾಂಚ್ ತುಂಬಾನೇ ಅದ್ಧೂರಿಯಾಗಿ ನಡೀತು. ಅಲ್ಲಿಗೆ ಬಂದಂಥ ಪ್ರತಿಯೊಬ್ಬ ಅಭಿಮಾನಿಗೆ ಹೃತ್ಪೂರ್ವಕ ವಂದನೆಗಳು. ನಿಮ್ಮ ಪ್ರೀತಿ, ನಿಮ್ಮ ತಾಳ್ಮೆ, ನಿಮ್ಮ ಅಭಿಮಾನಕ್ಕೆ, ನಿಮ್ಮ ಸಪೋರ್ಟ್ಗೆ ಎಷ್ಟು thanks ಹೇಳಿದ್ರು ಸಾಲದು. Thank you so much once again, and special thanks to Darshan sir ಹಾಗೆ ಧನುಗೆ. ಆ, ನಿಮ್ಮ ಒಂದು ಬಿಸಿ ಸ್ಕೆಡ್ಯೂಲಲ್ಲಿ ಬಿಡುವು ಮಾಡಿಕೊಂಡು ನಮ್ಮ ಒಂದು ಕಾರ್ಯಕ್ರಮಕ್ಕೆ ಬಂದು ಟ್ರೇಲರ್ ಲಾಂಚ್ ಮಾಡಿದ್ದಕ್ಕೆ thanks a lot. ಹಾಗೆ ನಮ್ಮ ಎಲ್ಲ ವೆಲ್ ವಿಶರ್ಸ್ ಆ್ಯಂಡ್ ನಮ್ಮ ಮೀಡಿಯಾದವ್ರಿಗೆ ಡೇ ಒನ್ನಿಂದ ಇವತ್ತಿನವರೆಗೂ ಕಾನ್ಸ್ಟೆಂಟ್ ಆಗಿ ನೀವು ನಮಗೆ ಸಪೋರ್ಟ್ ಮಾಡ್ತಿರೋದಕ್ಕೆ thanks. And S, cinema ಟ್ರೇಲರ್ಗೆ ತುಂಬಾ ಒಳ್ಳೆ ರೆಸ್ಪಾನ್ಸ್ ಸಿಗ್ತಿದೆ ಆ್ಯಂಡ್ ಪ್ರತಿಯೊಬ್ಬರಿಗೂ ಇಷ್ಟ ಆಗ್ತಿದೆ. ಸಿನಿಮಾ ಮುಂದಿನ ಶುಕ್ರವಾರ, ಅಂದ್ರೆ ಏಪ್ರಿಲ್ ಐದನೇ ತಾರೀಕು ಮ್ಯಾಟ್ನಿ ಚಿತ್ರ ರಿಲೀಸ್ ಆಗ್ತಿದೆ. ದಯವಿಟ್ಟು ಈಗ ಎಷ್ಟು ಪ್ರೀತಿ ಕೊಡ್ತಿದ್ರು ಅಷ್ಟು ಪ್ರೀತಿಯಿಂದ ನಮ್ಮ ಚಿತ್ರಕ್ಕೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. Thank you so much, and as always, I love you all. Thank you.